Samrat ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ಈಗ ಕೋರ್ಟ್ ಆವರಣದಲ್ಲೇ ರಣರಂಗ ಒಂದು ಸಂಭವಿಸಿರುವಂಥದ್ದು. ಕೋರ್ಟ್ ಆವರಣದಲ್ಲೇ ಹೊಡೆದಾಟ ನಡೆದಿದೆ. ಯುವತಿಯ ಮೇಲೆ ಹತ್ಯೆಗೈಯಲು ಓರ್ವ ಯುವಕ ಈಗ ಮುಂದಾಗಿರುವಂಥದ್ದು. ಎಸ್, ಜಾಮೀ ಜಮೀನು ವಾಣಿಜ್ಯ ಹಿನ್ನೆಲೆ ಕೋರ್ಟ್ ಆವರಣವೇ ರಣರಂಗ ಆಗಿದೆ. ನ್ಯಾಯಾಲಯದ ಆವರಣದಲ್ಲೇ ಮಹಿಳೆಯ ಮೇಲೆ ಕೊಲೆಗೆ ಯತ್ನ ಮಾಡಲಾಗಿದೆ. ಅಥಣಿ ನ್ಯಾಯಾಲಯದಲ್ಲಿ ನಡೆದಂತಹ ಬೆಚ್ಚಿ ಬೀಳಿಸುವ ಘಟನೆ ಇದಾಗಿದೆ. ಮಾರಕಾಸ್ತ್ರದಿಂದ ಮಹಿಳೆಯ ಮೇಲೆ ದಾಳಿ ನಡೆಸಲಾಗಿದೆ. ತಲೆಗೆ ಭಾರಿ ಗಾಯ ಕೂಡ ಸಂಭವಿಸಿರುವಂಥದ್ದು. ಇನ್ನು ಆರೋಪಿ ಬಾಳಸಾಹೇಬ್ ಚೌಹಾಣ್ ಎಂಬಾತ ಮೀನಾಕ್ಷಿ ಎಂಬ ಮಹಿಳೆ ಮೇಲೆ ಹಲ್ಲೆಗೆ ಮುಂದಾಗಿರುವಂತದ್ದು. ಹಲ್ಲೆ ಮಾಡಲು ಆತ ಮುಂದಾಗಿದ್ದಾನೆ. ಅಥಣಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಬೆಚ್ಚಿ ಬೀಳಿಸುವ ಘಟನೆಯೊಂದು ಈಗ ನಡೆದಿರುವಂತದ್ದು. ಸಾಮಾನ್ಯವಾಗಿ ಕಾನೂನು ಮತ್ತು ನ್ಯಾಯಕ್ಕಾಗಿ ಜನ ಬರ್ತಿದಂತಹ ಸ್ಥಳದಲ್ಲೇ ಇಂದು ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆದಿದ್ದು, ಎಲ್ಲರೂ ಭಯ ಪಡುವಂತಹ ಸ್ಥಿತಿಗೆ ಹೋಗಿದ್ದಾರೆ. ಎಲ್ಲರೂ ಗಾಬರಿ ಆಗಿದ್ದಾರೆ. ಜಮೀನು ವ್ಯಾಜ್ಯದ ವಿಚಾರಕ್ಕಾಗಿ ಈಗ ಅಲ್ಲಿ ಬಂದಿದಂತಹ ಮೀನಾಕ್ಷಿ ಶಿಂದೆ ಕೋರ್ಟ್ಗೆ ಹಾಜರಾಗಿದ್ಲು. ಜಮೀ ಜಮೀನು ವಿವಾದ ಸಂಬಂಧಪಟ್ಟಂತೆ ಕೋರ್ಟ್ಗೆ ಆಕೆ ಹಾಜರಾಗಿದ್ಲು. ಆದ್ರೆ ಆಕೆಯ ಮೇಲೆ ಈಗ ಹಲ್ಲೆ ಮಾಡಲು ಬಾಳಸಾಹೇಬ್ ಚೌಹಾಣ್ ಕಾದು ಕೂತಿದ್ದ. ಆಕೆಯ ಮೇಲೆ ಮಾರಕಾಸ್ತ್ರ ಪ್ರಯೋಗವನ್ನ ಮಾಡಿ ಆಕೆಯ ಮೇಲೆ ಹಲ್ಲೆಯನ್ನ ನಡೆಸಿದ್ದಾನೆ. ಇನ್ನು ಕೋರ್ಟ್ ಬಾಗಿಲಿನತ್ತ ಬಂದಂತಹ ಮೀನಾಕ್ಷಿಯನ್ನ ನೋಡಿ ಆಕ್ರೋಶದಿಂದ ಚೌಹಾಣ್ ಮುಂದೆ ಬರ್ತಾನೆ. ಮುಂದೆ ಬಂದು ನ್ಯಾಯಾಲಯಕ್ಕೆ ನೀನು ಬಂದು ಹಾಜರಾಗ್ತೀಯಾ, ನಿನ್ನ ಬರಲು ನಾನ್ ಬಿಡಲ್ಲ, ನಿನ್ನ ಬದುಕಲು ನಾನ್ ಬಿಡಲ್ಲ ಅಂತ ಗರ್ಜಿಸುತ್ತಾ ಆ ಜೇಬಿನಲ್ಲಿರುವಂತಹ ಮಾರಕಾಸ್ತ್ರವನ್ನ ಹೊರತೆಗೆದು ಆಕೆಯ ಮೇಲೆ ನೇರ ದಾಳಿಯನ್ನ ನಡೆಸ್ತಾನೆ. ಇನ್ನು ಗಾಬರಿಯಾಗಿ ಓಡಲು ಪ್ರಯತ್ನಿಸಿದಂತಹ ಮೀನಾಕ್ಷಿಗೆ ತಲೆಗೆ ಗಂಭೀರ ಗಾಯ ಆಗಿದೆ. ತಲೆ ಭಾಗ ಒಡೆದಿದೆ, ಗಾಯ ಆಗಿದೆ. ಇನ್ನು ಕೋರ್ಟ್ ಆವರಣದಲ್ಲಿ ಕ್ಷಣ ಮಾತ್ರದಲ್ಲಿ ಗದ್ದಲ ಸೃಷ್ಟಿಯಾಗಿತ್ತು. ಅಲ್ಲಿರುವಂತಹ ವಕೀಲರಾಗಿರ್ಬೋದು, ಸಿಬ್ಬಂದಿಗಳು ಮತ್ತು ಸಾಕ್ಷಿ ಹೇಳುವಂತವ್ರು ಯಾರ್ಯಾರಲ್ಲಿ ಬಂದಿರ್ತಾರೆ ಅವರೆಲ್ಲರೂ ಚೀರಾಡ್ತಾ ಅಲ್ಲಿ ದಾಳಿಕೋರನ್ನ ತಡೆಯಲು ಮುಂದಾಗಿದ್ದಾರೆ. ಆತ ಅಲ್ಲಿಂದ ಓಡಿ ಪರಾರಿಯಾಗಿದ್ದಾನೆ. ಇನ್ನು ಮೀನಾಕ್ಷಿಯನ್ನ ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಸದ್ಯ ಆಕೆಯ ಸ್ಥಿತಿ ಈಗ ಸುಧಾರಿಸಿಕೊಂಡಿರುವಂಥದ್ದು. ಇನ್ನು ಜಮೀನು ವ್ಯಾಜ್ಯಕ್ಕೆ ಕೋರ್ಟ್ಗೆ ಬಂದಿದ್ದಂತಹ ಮಹಿಳೆಯ ಮೇಲೆ ಈಗ ಹಲ್ಲೆ ನಡೆದಿದೆ. ಕೋರ್ಟ್ ಆವರಣದಲ್ಲೇ ಈಗ ಜೀವಭೀತಿ ಎದುರಾಗಿರುವಂತಹ ಘಟನೆ ಪಟ್ಟಣದಲ್ಲಿ ದೊಡ್ಡ ಸಂಚಲನವನ್ನ ಈಗ ಮೂಡಿಸಿರುವಂಥದ್ದು. ಇದೊಂದು ಪೂರ್ವಯೋಜಿತ ಹಲ್ಲೆಯೋ ಅಥವಾ ಏನು ಕೊಲೆಗೆ ಯತ್ನವೇನಾದ್ರೂ ಆಗಿರ್ಬೋದಾ ಎಂಬ ಪ್ರಶ್ನೆಗಳಿಗೆ ಪೊಲೀಸರು ಈಗ ಉತ್ತರವನ್ನ ಹುಡುಕ್ತಾ ಇದ್ದಾರೆ. ಇನ್ನು ಘಟನೆಯ ನಂತರ ಅಥಣಿ ಪೊಲೀಸರು ಠಾಣೆಯಲ್ಲಿ ಮೀನಾಕ್ಷಿ ಶಿಂದೆ ನೀಡಿದಂತಹ ದೂರು ಆಧರಿಸಿ ಎಫ್ಐಆರ್ ಅನ್ನ ಈಗ ಆಲ್ರೆಡಿ ದಾಖಲು ಮಾಡಿಕೊಂಡಿದ್ದಾರೆ. ಇನ್ನು ಆರೋಪಿಯನ್ನ ಬಂಧಿಸಲು ಪೊಲೀಸರು ಬಲೆ ಬೀಸಲು ಮುಂದಾಗಿದ್ದಾರೆ. ಆತನ ಹುಡುಕಾಟ ಕೂಡ ಈಗ ನಡೀತಾ ಇದೆ. ಕಾದ್ ನೋಡೋಣ ಈ ಒಂದು ಕೊಲೆಯ ಯತ್ನದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದೆ ಯಾವ ಬೆಳವಣಿಗೆಗಳು ನಡೀತವೆ ಎಂಬುದನ್ನ. ಅಲ್ಲಿವರೆಗೂ ನೋಡ್ತಾ ಇರಿ SAMRAT TV, ಇದು ಸದಾ ನೊಂದವರೊಂದಿಗೆ.